ನಮಸ್ತೆ, Vadiraj jewellers mandipete Davanagere. ಕೇವಲ ಕೇವಲ ಇಪ್ಪತ್ತಾರು ಸಾವಿರ ರೂಪಾಯಿ ರೆಡಿಯಾಗಿರುವಂಥ ಶಾರ್ಟ್ ಮಾಂಗಲ್ಯ ಸರ, ಅದು ಬಡವ್ರ ಮಾಂಗಲ್ಯ ಸರ ಅಂತಾನೆ ಫೇಮಸ್ಸು. ಅದು Vadiraj jewellers mandipete Davanagere. ಮಾಡ್ಸ ಮಾಡಿಸಿರೋರು ಇವರೇ. ಅಕ್ಕ, ನಿಮ್ಮ ಹೆಸರು?
ಮಧು.
ಮಧು. ಆ, ಯಾವ ಊರಿಂದ ಬಂದಿರಾ?
ನಮ್ಮದು ಹರಿಹರ ಆ ಕಡೆ ನದಿಹಳ್ಳಿ ಅಂತ.
ಹೌದಾ? ನೀವು ನೀವು ಹೇಳಿದ ಥರನೇ ಐತಾ, ಬೇರೆ ಥರ ಐತಕ್ಕ ಮಾಂಗಲ್ಯ ಸರ?
ಹಾಂ, ಅದೇ ಸರ್ ಐತೆ ಸರ್.
ಎಷ್ಟು ದಿವಸದಿಂದ ಬರ್ಬೇಕಂತಿದ್ರಿ ನಮ್ಮ ಶಾಪಿಗೆ?
ಈಗ ಭಾಳ ದಿವಸ ಆಯ್ತು ಸರ್ ಬರ್ಬೇಕಂತೇಳಿ ಇವತ್ತು ಬಂದೀವಿ.
ಹ್ಞೂ, ಖುಷಿ. ಹೌದಾ? ಹಾಂ, ಖುಷಿ ಆಯ್ತಕ್ಕ ನಮ್ಮ ಶಾಪಿಗೆ ಬಂದು?
ಹಾಂ, ಖುಷಿ ಆಯ್ತು.
ಯಾವ ಊರಂದ್ರಲ್ಲ?
ನದಿ ಹಳ್ಳಹಳ್ಳಿ.
ಹರಿಹರ.
ಹರಿಹರದ ಹತ್ರ ನದಿಹಳ್ಳಿ ಅಂತೇಳಿ.
ಅರೆ.
ಹ್ಮ್.
ಆ, ನಿಮ್ಮ ಹೆಸರು?
ಸುನೀತಾ.
ಸುನೀತಾ. ನಿಮ್ಮ ಹೆಸರಕ್ಕ?
ಪಾರ್ವತಿ.
ಎಲ್ಲ ಕುಟುಂಬದ ಸಮೇತ ಬಂದಾರೆ. ಫ್ರೆಂಡ್ಸ್ ಅಕ್ಕ ಏನ?
ಇಲ್ರಿ, ಕುಟುಂಬ್ರೆ.
ನಾವು ಒಂದೇ ಫ್ಯಾಮಿಲಿ ಸರ್.
ಒಂದೇ ಅಣ್ಣ ತಮ್ಮನ ಹೆಂಡ್ರು.
ಒಂದೇ ಫ್ಯಾಮಿಲಿ ಅದು. ಹೌದಾ? ಆ, ಮತ್ತೆ ನಮ್ಮ ಅಂಗಡಿ ಬರೋದು ಏನು ಏನು ಹೇಳಕ್ ಇಷ್ಟಪಡ್ತೀರಾ?
ಚೆನ್ನಾಗೈತಿ, ತಗೊಳ್ರಿ.
ಬಂದು ಚೆನ್ನಾಗಿ ತಗೊಂಡು ಇದು ಮಾಡ್ರಿ, ಬಡವ್ರಿಗೆ ಒಳ್ಳೆ ಇದೈತೆ ಅಂತ ಹೇಳಿ.
ಹೌದಕ್ಕ. ಅಕ್ಕ, ನೀನು ಹೇಳಕ್ ಇಷ್ಟಪಡ್ತೀಯಾ?
ನಾವು ಅದನ್ನೇ ಹೇಳ್ತೀವ್ರಿ, ಬಡವರು ಬಂದು ತಗೋಬೋದು, ಚೆನ್ನಾಗಿ ಕೊಡ್ತಾರ, ನಾವು ಹೇಳ್ದಂಗ ಚೆನ್ನಾಗೈತಿ.
ಹೌದಕ್ಕ. ಮತ್ತೆ ಬನ್ನಿ Vadiraj jewellers mandipete Davanagere.
ಹ್ಞೂ ರೀ, ಬರ್ತೇವ್ರಿ.
ಒಟ್ಟ ಇಪ್ಪತ್ತೈದು ಸಾವಿರ, ಇಪ್ಪತ್ತಾರು ಸಾವಿರ ರೂಪಾಯಿ ಶಾರ್ಟ್ ಮಾಂಗಲ್ಯ ಸರ. ನಿಮ್ಗೆ ಇದೇ ಥರ ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೊಳ್ಳಿ. Vadiraj jewellers mandipete Davanagere. Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.